ಮಂಡಲ ಪೂಜೆ ಮತ್ತು ಅನ್ನದಾನ ಕಾರ್ಯಕ್ರಮ ನಡೀತಾ ಇದೆ.
ಒಳ್ಳೆ ಸೇವೆ ಮಾಡೋದಕ್ಕೆ ನಮಗೆ ಸದಾ ನಾವು ಮುಂದೆ ಇರ್ತೀರಿ, ಖುಷಿಯಾಗಿರುತ್ತೆ.
ಶ್ರೀ ಪ್ರಸಾದ್ ಕುಟುಂಬದವರು ಮತ್ತು ಶ್ರೀ ವೆಂಕಟಾಚಲಪತಿ ಕುಟುಂಬದವರ.
ಬರುವಂಥ ಭಕ್ತಾದಿಗಳು ಎಲ್ಲ ಸ್ವಲ್ಪ ಹುಷಾರಾಗಿ ಎಲ್ಲ ಕ್ಷೇಮವಾಗಿ ಹೋಗ್ಬಿಟ್ಟು ಬರಲಿ.
ಸೂರ್ಯೋದಯಕ್ಕೂ ಮುನ್ನ ತಣ್ಣೀರಿನ ಸ್ನಾನ ಮಾಡಿ ಶಬರಿಮಲೆ ಸ್ವಾಮಿ ಅಯ್ಯಪ್ಪನಿಗೆ ವಿಶೇಷವಾದಂಥ ಕಠಿಣವಾದಂಥ ವ್ರತಗಳನ್ನು ಆಚರಿಸುವಂತ ಮಾಲಾಧಾರಿ ಸ್ವಾಮೀಜಿಗಳು ಭಗವಂತನನ್ನ ಕಣ್ತುಂಬಿಕೊಳ್ಳೋದಿಕ್ಕೆ ಕಾಡಿನಲ್ಲಿ ಕಲ್ಲು ಮುಳ್ಳುಗಳನ್ನ ಮೆಟ್ಟಿ ಆ ಭಗವಂತನ ದರ್ಶನಕ್ಕೆ ತೆರಳುತ್ತಾರೆ. ಅಂತೆಯೇ ಆನೇಕಲ್ ತಾಲೂಕಿನ ಶಬರಿಮಲೆ ಅಂತ ಖ್ಯಾತಿ ಗಳಿಸಿರುವಂತಹ ಎಲೆಕ್ಟ್ರಾನಿಕ್ ಸಿಟಿ ಹಾಗೂ ಉಸ್ಕೂರಿಗೆ ಮಧ್ಯಭಾಗದಲ್ಲಿರುವಂತಹ ಶ್ರೀ ಧರ್ಮ ಶಾಸ್ತಾಗಿರಿ ಅಯ್ಯಪ್ಪ ಸ್ವಾಮಿಯ ದೇಗುಲದಲ್ಲಿ ಮಕರ ವಿಳಕ್ಕು ಮಂಡಲ ಪೂಜೆ ಆರಂಭಗೊಂಡಿದೆ. ಈ ಒಂದು ಕಾರ್ಯಕ್ರಮವು ಕಳೆದ 25 ವರ್ಷಗಳಿಂದಲೂ ಕೂಡ ಈ ಮಂಡಲ ಪೂಜೆ ನಡೆಯುತ್ತದೆ. ಈ ಬಾರಿಯೂ ಕೂಡ ಈ ಒಂದು ಮಂಡಲ ಪೂಜೆ ಆರಂಭಗೊಂಡಿದೆ. ಮಂಡಲ ಪೂಜೆಯ ಸಂದರ್ಭದಲ್ಲಿ 60 ದಿನಗಳ ಕಾಲ ನಿರಂತರವಾದಂತಹ ಅನ್ನದಾಸೋಹ ಕಾರ್ಯಕ್ರಮವು ಕೂಡ ನಡೆಯುತ್ತದೆ. ಇಲ್ಲಿ ನಿತ್ಯವೂ ಒಬ್ಬರಲ್ಲ ಒಬ್ಬರು ಭಕ್ತರು ಸ್ವಯಂ ಪ್ರೇರಿತರಾಗಿ ಬಂದು ಈ ಭಗವಂತನಿಗೆ ವಿಶೇಷವಾದಂತಹ ಈ ಒಂದು ಅನ್ನ ದಾಸೋಹ ಕಾರ್ಯಕ್ರಮವನ್ನ ಹಮ್ಮಿಕೊಳ್ತಾರೆ ಮತ್ತು ಆ ಭಗವಂತನ ಕೃಪೆಗೂ ಕೂಡ ಪಾತ್ರರಾಗ್ತಾರೆ. ಇನ್ನು ಧರ್ಮಶಾಸ್ತಾಗಿರಿ ಅಯ್ಯಪ್ಪ ಸ್ವಾಮಿಯ ದೇಗುಲದಲ್ಲಿ ವಿಶೇಷವಾದಂತಹ ಪೂಜೆಯನ್ನ ನಡೆಸಿ ತದನಂತರ ಈ ಒಂದು ಅನ್ನ ದಾಸೋಹಕ್ಕೆ ಚಾಲನೆಯನ್ನ ನೀಡಲಾಗುತ್ತದೆ. ಮೂರನೇ ದಿನದ ಅನ್ನ ದಾಸೋಹ ಕಾರ್ಯಕ್ರಮವನ್ನ ಬೊಮ್ಮಸಂದ್ರದ ಕೈಗಾರಿಕೋದ್ಯಮಿಗಳಾಗಿರುವಂತಹ ಬೊಮ್ಮಸಂದ್ರ ಕೈಗಾರಿಕೆಗಳ ಮಾಲೀಕರ ಸಂಘದ ಗೌರವ ಅಧ್ಯಕ್ಷರಾಗಿರುವಂತಹ ಚಲಪತಿ ಮತ್ತು ಅಧ್ಯಕ್ಷರಾಗಿರುವಂತಹ ಪ್ರಸಾದ್ ರವರ ಸುಪುತ್ರರಾದಂತಹ ಪುನೀತ್ ರವರ ನೇತೃತ್ವದಲ್ಲಿ ಈ ಒಂದು ಅನ್ನದಾಸೋಹ ಕಾರ್ಯಕ್ರಮ ಆಯೋಜನೆಗೊಂಡಿತ್ತು. ಶ್ರದ್ಧಾ ಭಕ್ತಿಗಳಿಂದ ಬಂದಂತಹ ಪುನೀತ್ ಮತ್ತು ಅವರ ತಂಡ ಮಾಲಾಧಾರಿಗಳಾಗಿ ಬಂದು ಇಲ್ಲಿ ವಿಶೇಷವಾದಂತಹ ಪೂಜೆಯನ್ನ ಸಲ್ಲಿಸಿ ಅನ್ನದಾಸೋಹಕ್ಕೆ ಚಾಲನೆಯನ್ನು ನೀಡಿದ ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಪ್ರೇಮ್ ಸಿಕ್ಕಲ್ಲ, ಹಂಗೆ ಮುಕ್ಕೊಂಡ್ ಬನ್ನಿ ಸ್ವಾಮಿ. ಸ್ವಾಮಿಗಳು ಅಲ್ಲೇ ಇರ್ತಾರೆ, 60 ದಿವಸ ಇಲ್ಲೇ ಇರ್ತಾರೆ. ಆಮೇಲೆ ಮುಗಿರಿ ಅವ್ರ ಕಾಲ್ನ.
ಓಂ ಸ್ವಾಮಿಯೇ ಶ್ರೀಧರ್ಮಶಾಸ್ತಾವೇ ಸ್ವಾಮಿಯೇ ಓಂ ಸ್ವಾಮಿಯೇ.
గురుస్వామి ఎక్కడ అంటే అక్కడ నీళ్ళ.
ಹೌದು, ಹೀಗೆ ಮಾಲಾಧಾರಿಗಳಾಗಿದ್ದಂತ ಚಲಪತಿ ಮತ್ತು ಪ್ರಸಾದ್ ರವರ ಸುಪುತ್ರರಾಗಿರುವಂತ ಪುನೀತ್ ರವರ ತಂಡ ಈ ಒಂದು ಉಸ್ಕೂರಿಗೆ ಸಮೀಪವಿರುವಂತಹ ಧರ್ಮಶಾಸ್ತಾಗಿರಿ ಅಯ್ಯಪ್ಪ ಸ್ವಾಮಿಯ ದೇಗುಲದಲ್ಲಿ ವಿಶೇಷವಾದಂಥ ಪೂಜೆಯನ್ನು ಸಲ್ಲಿಸಿ ಅನ್ನದಾಸೋಹವನ್ನ ಸ್ವಯಂ ಪ್ರೇರಿತರಾಗಿ ಎಲ್ಲರಿಗೂ ಕೂಡ ಈ ಒಂದು ಅನ್ನದಾಸೋಹ ಮಾಡಿದ್ದು ಹೀಗೆ.
కనీసం కనీసం.
ಹಿಂದೆ ಬಂದ್ಬಿಡಿ. ಬನ್ನಿ.
ಸ್ವಾಮಿ ಶರಣ. ಯಾರು ಪ್ರಸಾದ ತಗೊಂಬೇಡಿ, ಶರಣು ಕರೆದ ಮೇಲೆ ಪ್ರಸಾದ ತಿನ್ಬೇಕು. ನಾನು ಮಂತ್ರ ಹೇಳ್ತೀನಿ, ಎಲ್ಲರೂ ನನ್ನ ಜೊತೆ ಸೇರಿ ಹೇಳಬೇಕು.
ಆನಂದ ಚಿತ್ತನೇ ಪೂರ್ಣೇ ಸದಾ ಪೂರ್ಣೇ ಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ.
ಒಂದು ಸೆಕೆಂಡ್.
ಭಕ್ತಾದಿಗಳ ಗಮನಕ್ಕೆ 60 ದಿವಸದಾನಿಗಳು ಶ್ರೀ ಪ್ರಸಾದ್ ಮತ್ತು ಕುಟುಂಬ.
ಹತ್ತ ಶಬರಿಮಲೆಯಲ್ಲಿ ದಿನದಿಂದ ದಿನಕ್ಕೆ ಭಕ್ತಾದಿಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಹಾಗೂ ಭಗವಂತನನ್ನ ಕಣ್ತುಂಬಿಕೊಳ್ಳಲು ಎಲ್ಲ ಭಕ್ತಾದಿಗಳು ಕೂಡ ದೇಶದ ವಿವಿಧ ಭಾಗಗಳಿಂದ ಆಗಮಿಸುತ್ತಿದ್ದಾರೆ. ದಕ್ಷಿಣ ಭಾರತದ ಅತ್ಯಂತ ಪ್ರಸಿದ್ಧ ಯಾತ್ರಾ ಸ್ಥಳವಾಗಿರುವಂತ ಶಬರಿಮಲೆ ಸ್ವಾಮಿ ಅಯ್ಯಪ್ಪನಿಗೆ ವಿಶೇಷವಾದಂಥ ಪೂಜೆಗಳನ್ನು ಸಲ್ಲಿಸಿ ಭಗವಂತನ ಕೃಪೆಗೆ ಪಾತ್ರರಾಗ್ತಾ ಇದ್ದಾರೆ. ಇನ್ನು ಉಸ್ಕೂರಿಗೆ ಸಮೀಪವಿರುವಂತ ಈ ಧರ್ಮಶಾಸ್ತಾಗಿರಿ ಅಯ್ಯಪ್ಪ ಸ್ವಾಮಿಯ ದೇಗುಲದಲ್ಲಿ ನೀವು ಇಲ್ಲಿಯೇ ಮಾಲೆಯನ್ನು ಧರಿಸಬಹುದು ಮತ್ತು ಇಲ್ಲಿಯೇ ಇರುಮುಡಿಯನ್ನು ಕೂಡ ಮಾಡಬಹುದು. ಮೂರನೇ ದಿನದ ಅನ್ನ ದಾಸೋಹದ ಬಗ್ಗೆ ಪುನೀತ್ ರವರು ಏನ್ ಹೇಳಿದ್ರು ಅನ್ನೋದನ್ನ ನೋಡೋಣ ಬನ್ನಿ.
ಮನೆಯವ್ರ ಕಡೆಯಿಂದ ನಮ್ಮ ತಂದೆಯವರು ಹೆಸರು ಮತ್ತು ನಮ್ಮ ದೊಡ್ಡಪ್ಪ ಅವ್ರ ಹೆಸರಲ್ಲಿ ಒಂದು ಅನ್ನದಾನ ಮಾಡಬೇಕು ಅಂತ ಒಂದು ಆಸೆ ಇಟ್ಕೊಂಡಿದ್ರಿ. ಇದೊಂದು 25ನೇ ವರ್ಷದ ಸಮಾರಂಭ ಆಗಿರೋದ್ರಿಂದ ನಮಗೂ ಬೇಗ ಬೇಗ ಒಂದು ಅನ್ನದಾನ ಮಾಡೋದಕ್ಕೆ ಒಂದು ಅವಕಾಶ ಮಾಡಿಕೊಡಿ ಅಂತ ಇಲ್ಲಿ ಬಂದು ಕೇಳ್ಕೊಂಡಾಗ ಸ್ವಾಮೀಜಿಗಳು ನಮಗೂ ಒಂದು ದಾರಿ ಮಾಡಿಕೊಟ್ರು. ಸೊ ಈ ಒಂದು ಒಳ್ಳೆ ಸೇವೆ ಮಾಡೋದಕ್ಕೆ ನಮಗೆ ಸದಾ ನಾವು ಮುಂದೆ ಇರ್ತೀರಿ, ಖುಷಿಯಾಗಿರುತ್ತೆ. ಈ ಅನ್ನ ಭಾಗ್ಯ ಮಾಡೋದಂದರೆ ಏನೋ ಒಂದು ದೇವರು ಅಲ್ಲಿ ಏನೋ ಒಂದು ಒಳ್ಳೆ ಕಾರ್ಯ ಆಗುವಂಥ ಕೆಲಸ. ನಾವೆಲ್ಲ ಶಬರಿಮಲೆಗೆ ಹೋಗಿ ನಾಳೆ ಇರುಮುಡಿ ಇದೆ, ಎಲ್ಲ ನಾಳೆ ದೇವ್ರ ಸನ್ನಿಧಿಗೆ ಹೋಗಿ ನೋಡ್ಕೊಂಬರೋಣ ಅಂತಿದ್ದೀರಿ. ಎಲ್ಲ ಬರುವಂಥ ಭಕ್ತಾದಿಗಳು ಎಲ್ಲ ಸ್ವಲ್ಪ ಹುಷಾರಾಗಿ ಎಲ್ಲ ಕ್ಷೇಮವಾಗಿ ಹೋಗ್ಬಿಟ್ಟು ಬರಲಿ.
ಇನ್ನು ಈ ಒಂದು ದೇಗುಲದಲ್ಲಿ ಆಗಮಿಸುವಂತ ಎಲ್ಲ ಭಕ್ತಾದಿಗಳಿಗೂ ಕೂಡ 3 ಸಮಯದಲ್ಲೂ ಕೂಡ ನಡೆಯುತ್ತೆ. ಬೆಳಗ್ಗೆ, ಮಧ್ಯಾಹ್ನ ಮತ್ತು ರಾತ್ರಿಯ ಸಮಯದಲ್ಲೂ ಕೂಡ ನೀವು ಕೂಡ ಈ ಅನ್ನ ದಾಸೋಹವನ್ನ ಆಯೋಜಿಸಬಹುದು. ಹೆಚ್ಚಿನ ವಿವರಣೆಗಳಿಗೆ ಈ ಒಂದು ಮೊಬೈಲ್ ಸಂಖ್ಯೆಗಳಿಗೆ ಕರೆ ಮಾಡಬಹುದು. ಇದರ ಬಗ್ಗೆ ಇಲ್ಲಿನ ಆಡಳಿತ ಮಂಡಳಿ ಸದಸ್ಯರಾದ ಮಂಜುನಾಥ್ ರವರು ವಿವರಿಸಿದ್ದು ಹೀಗೆ.
ಹುಸ್ಕೂರು ರಸ್ತೆಯಲ್ಲಿರುವ ಶ್ರೀ ಧರ್ಮಶಾಸ್ತಾಗಿರಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಈ ವರ್ಷ 25ನೇ ವರ್ಷ ವಾರ್ಷಿಕೋತ್ಸವ ಸಮಾರಂಭದಿಂದ ಮಂಡಲ ಪೂಜೆ ಮತ್ತು ಅನ್ನದಾನ ಕಾರ್ಯಕ್ರಮ ನಡೀತಾ ಇದೆ. 60 ದಿವಸಗಳ ಈ ಅನ್ನದಾನ ಕಾರ್ಯಕ್ರಮ ಪ್ರತಿದಿನ 3 ವೇಳೆ ಅನ್ನದಾನ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಇವತ್ತು ಮೂರನೇ ದಿವಸ ಮಧ್ಯಾಹ್ನದ ಮಹಾ ಅನ್ನದಾನ ಕಾರ್ಯಕ್ರಮವನ್ನು ಶ್ರೀ ಪ್ರಸಾದ್ ಕುಟುಂಬದವರು ಮತ್ತು ಶ್ರೀ ವೆಂಕಟಾಚಲಪತಿ ಕುಟುಂಬದವರ ಕಡೆಯಿಂದ ಈ ಮೂರನೇ ದಿವಸ ಮಹಾ ಅನ್ನದಾನ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ದೇವಸ್ಥಾನದ ವತಿಯಿಂದ ಅವರ ಕುಟುಂಬಕ್ಕೆ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಭಗವಂತ ಕೊಡಲಿ ಅಂತ ಸಂಕಲ್ಪ ಮಾಡಿ ಪ್ರಾರ್ಥನೆ ಮಾಡಿ ಇಂದಿನ ವಿಶೇಷ ಪೂಜೆ ಅವರ ಕುಟುಂಬದ ಕಡೆಯಿಂದ ಆಗಿದೆ. ಭಕ್ತಾದಿಗಳಿಗೆ ಮತ್ತು ದೇವಸ್ಥಾನದ ಆಡಳಿತ ಮಂಡಳಿಯಿಂದ ಅವರ ಕುಟುಂಬಕ್ಕೆ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇವೆ.
ಒಟ್ಟಿನಲ್ಲಿ ಹುಸ್ಕೂರಿಗೆ ಸಮೀಪವಿರುವಂತ ಈ ಧರ್ಮ ಶಾಸ್ತಾಗಿರಿ ಅಯ್ಯಪ್ಪ ಸ್ವಾಮಿಯ ದೇಗುಲದಲ್ಲಿ ಕಳೆದ 25 ವರ್ಷಗಳಿಂದಲೂ ನಿರಂತರವಾದಂತಹ ಅನ್ನದಾಸೋಹ ಇಂದಿಗೂ ಕೂಡ ಮುಂದುವರೆದಿದೆ. ನೀವು ಕೂಡ ಈ ಒಂದು ಅನ್ನದಾಸೋಹ ಕಾರ್ಯಕ್ರಮದಲ್ಲಿ ಭಾಗಿಯಾಗಲು ಆ ಒಂದು ಮೊಬೈಲ್ ಸಂಖ್ಯೆಗಳಿಗೆ ಕರೆ ಮಾಡಬಹುದಾಗಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.